ಸೊ ಹೇ ಗೈಸ್, ಎಲ್ಲರಿಗೂ welcome back to my another vlog guys. ಇವಾಗ ಗೊತ್ತಲ್ಲ ಬೆಳಗ್ಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಕಾಲೇಜ್. ಬನ್ನಿ ಹೋಗೋಣ ನಮ್ಮ ತೀರ್ಥಹಳ್ಳಿ ಕಡೆ, ನಮ್ಮ ನಡೆ ತೀರ್ಥಹಳ್ಳಿ ಕಡೆ ಬನ್ನಿ. ಹೇ ಗೈಸ್, ಇವಾಗ ಕೋಣಂದೂರಿಂದ ಕೋಣಂದೂರ್ ತನಕ ಬಸ್ಸಲ್ಲಿ ಬಂದು ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀನಿ ತೀರ್ಥಹಳ್ಳಿ ಕಡೆ. ಗೈಸ್, ಇವಾಗ ಕಾಲೇಜ್ ಮುಗಿಸ್ಕೊಂಡು, ಯಾವುದೇ ರೀತಿ ಬಂಕ್ ಅಲ್ಲ, ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟು ಒಂದು ಅಂದರೆ ಇವತ್ತು ಶನಿವಾರ ಅಲ್ಲ, ಅದ್ರ ಒಂದು ಮೂವಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡ್ಬೋದು ನಮ್ಮ ತೀರ್ಥಹಳ್ಳಿ ಯಾವ ಥಿಯೇಟ್ರ್ ಇದು
ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಬನ್ನಿ, ಇಡೀ ಥಿಯೇಟ್ರಲ್ಲಿ ಯಾರೂ ಇಲ್ಲ. ಆ್ಯಕ್ಚುಲಿ ಸು ಫ್ರಮ್ ಸೋ ಅಲ್ಲ ಮೂವಿ, ಒಂದು ನರಸಿಂಹ ಏನೋ ಇದೆ ಮೂವಿ ಹೆಸರು. ಅದಕ್ಕೆ ಬಂದಿದ್ವಿ. ಇಲ್ಲಿ ನೋಡಿ, ಫುಲ್ಲು ಖಾಲಿ ಇದೆ, ಆಲ್ಮೋಸ್ಟ್ ಫುಲ್ಲು ಖಾಲಿ.
ಮತ್ತು ತಪ್ಪಿನ ಅರಿವೇ ಇರಲಿಲ್ಲ.
How is it movie brother?
ದಯಮಾಡಿ ನನ್ನ ಈ ತಪ್ಪಿಗೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಂತಹ ಘೋರ ಶಿಕ್ಷೆ ನೀಡಬೇಡಿ ದೇವಾ.
ಸೊ ಗೈಸ್, ಇವಾಗ ಫೈನಲಿ ಮೂವಿ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಬನ್ನಿ ಹೋಗುವ ಮನೆ ಕಡೆ. ಸೊ ಗೈಸ್, ಇವಾಗ ಫೈನಲಿ ಮನೆ ಕಡೆ ಬಂದೆ, ನಡ್ಕೊ ಬರ್ತಾ ಇದ್ದೀನಿ. ದಿನ ಬೆಳಗಾದ್ರೂ ನಡೆಯೋದೇ ಆಗ್ಬಿಟ್ಟೈತೆ. ಬನ್ನಿ ಹೋಗುವ. ಸೊ ಗೈಸ್, ಫೈನಲಿ ಮನೆ ಕಡೆ ಬಂದೆ. ಮನೆ ಕಡೆ ಬಂದು ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬನ್ನಿ. ಇವತ್ತು ಅಜ್ಜಿಯವ್ರನ್ನ ಮಾತಾಡ್ಸೋಣ, ಏನಂತಾರೆ ನೋಡೋಣ. ಇವತ್ತು ಹೊರಗಡೆ ಹೋಗ್ಬೇಕಾದ್ರೆ ಬನ್ನಿ ಹೊರಗಡೆ ಹೋಗೋಣ. ನಿನ್ನೆ ತಿಳಿಸಾರು ಮಾಡಿದರು ಪೂಜೆಗೆ, ಅದನ್ನೇ ಇವಾಗ ಬಿಸಿ ಮಾಡ್ಕೊತಾ ಇದ್ದೀನಿ. ಫೇವ್ರೆಟ್ ಬಾರಿ ಸಖತ್ತಾಗಿದೆ, ಸಖತ್ತಾಗಿದೆ ಗಾಯ್ಸ್. ಓಕೆ, ಇವಾಗ ಬನ್ನಿ ಸ್ವಲ್ಪ ಇವಾಗ ಊಟ ಮಾಡಿಕೊಂಡು ಬೇಕಾದ್ರೆ ನಿಮಗೆ ಟೈಮ್ ತೋರಿಸ್ತೀನಿ ಎಷ್ಟಾಗಿದೆ ಅಂತ. ನಾನು ಊಟ ಮಾಡೋ ಟೈಮಿಂಗ್ಸ್ ಗೀಮಿಂಗ್ಸ್ ಎಲ್ಲ ನಮ್ಮದು ಊಟ ತಿಂಡಿಲಿ ಇಲ್ವೇ ಇಲ್ಲ. ನೋಡ್ಬೋದು ನೀವು, 4:09 ಆಗಿದೆ. ಸಂಜೆ ಟೈಮಲ್ಲಿ ಕಾಫಿ ಕುಡಿಯೋ ಟೈಮಲ್ಲಿ ನಂದು ಊಟ. ಸೊ ಇದು ನಮ್ಮ ಕಾಲೇಜ್ ಸ್ಟೂಡೆಂಟ್ಗಳದ್ದು ಎಲ್ಲರದ್ದು ಒಂಥರ ಏನಂತಾರೆ ಟೈಮ್ ಸೆನ್ಸ ಏನೋ ಇದೆ. ಸೊ ನೀವು ನೋಡ್ಬೋದು. ಇವಾಗ ಬಿಸಿ ಮಾಡಿಕೊಂಡು ಡ್ಯಾನಿಗೆ ಬೇರೆ ಊಟ ಹಾಕ್ಬೇಕು ಇವಾಗ. ಡ್ಯಾನಿಗೆ ಊಟ ಇವಾಗ ಡ್ಯಾನಿನೂ ಕಾಯ್ತಾ ಇದ್ದಾನೆ ನೋಡಿ, ರೆಡಿ ಇದ್ದಾನೆ ಬಾಯ್ ವಾಕಿಗೆ ಹೋಗೋಕ್ಕೆ. ಬನ್ನಿ ಫಸ್ಟ್ ನಾವು ಹೊಟ್ಟೆಗೆ ಹಾಕೊಂಡ್ಬಿಡೋಣ. ಹೇ ಗೈಸ್, ಸೊ ಒಂದೊಳ್ಳೆ ಬೆಸ್ಟ್ ನಿದ್ದೆ ಮಾಡಿ ಕೂತಿದ್ದೆ. ನಮ್ಮಮ್ಮ ಬಂದು ಬಂದ ಕೂಡಲೇ ಒಂದೊಂದು ಕೆಲಸ ಕೊಡ್ತಾರೆ. ಇವಾಗ ಅಲ್ಲಿ ನಮ್ಮ ಮನೆ ಪಾರ್ಲರ್ ಹತ್ರ ಒಬ್ಬರು ಸಮೋಸ ಮಾಡೋಕ್ಕೆ ಹೇಳಿದ್ರಂತೆ. ಸಮೋಸ ಇಸ್ಕೊಂಡು ಇವಾಗ ಬರಬೇಕು. ಬನ್ನಿ ಹೋಗ್ಬರೋಣ, ಸಮೋಸ ಇಸ್ಕೊಂಡು ವಾಪಸ್ ಬರೋಣ.
ಗಾಯ್ಸ್, ಫೈನಲಿ ಇಸ್ಕೊಂಡು ಬಂದೆ. ಇಲ್ಲಿರ್ಬೋದು ಅವರು ನಮ್ಮ ಅಮ್ಮನ ಫ್ರೆಂಡ್. ಅವ್ರ ಹೆಸರು ನಮ್ಮ ಅಮ್ಮಂಗೆ ಕೇಳಿ ಹೇಳ್ತೀನಿ. ಅಂದರೆ ನಾವೆಲ್ಲ ಕರಿತೀವಿ, ಬಟ್ ಆ ಹೆಸರು ಏನೋ ಗೊತ್ತಿಲ್ಲ ನನಗೆ ಕನ್ಫರ್ಮು. ಸೊ ಬನ್ನಿ, ಹೋಗಿ ಮನೆಗೆ ಹೋಗಿ ಟೇಸ್ಟು ನೋಡೋಣ. ಚೆನ್ನಾಗಿ ಮಾಡಿರ್ತಾರೆ, ನನ್ನ ಪ್ರಕಾರ ಚೆನ್ನಾಗಿ ಮಾಡಿರ್ತಾರೆ, ಹೌದು. ಆಮೇಲೆ ಬನ್ನಿ ಹೋಗುವ ಮನೆ ಕಡೆ ಇವಾಗ.
ಮಾಡ್ಕೊಂಡು ಬಿಡ.
ಸೊ ಗೈಸ್, ಮನೆಗೆ ಬಂದೆ. ಅವ್ರ ಹೆಸರು ಪಿಳ್ಳು ಅಕ್ಕ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನೊಂದು ಟೇಸ್ಟ್ ಮಾಡಿದೆ ಇವಾಗ, ತುಂಬ ಚೆನ್ನಾಗಿದೆ. ಆ್ಯಂಡ್ ಬನ್ನಿ, ನಮ್ಮಮ್ಮನ ತಮ್ಮ ಬಂದಿದ್ದಾರೆ. ರಾಖಿ ಹಬ್ಬ ಅಲ್ಲ ಇವತ್ತು. ಬನ್ನಿ, ಯಾವ್ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ನೋಡೋಣ. ಗೈಸ್, ಇದ್ರದ್ದು ಹೆಸರು ಗೊತ್ತಾ ನಿಮಗೆ? ಕಮೆಂಟ್ ಮಾಡಿ ಹೇಳಿ. ಇದನ್ನು ಈ ರೀತಿ ನೋಡಿ, ಎಲ್ಲೋಯ್ತಮ್ಮ ಅದು? ಹಾಂ, ಇಲ್ಲಿದೆಯಲ್ಲ, ಈ ರೀತಿ ಈ ಥರ ಬಿಡಿಸ್ಬೇಕು. ಗಾಯ್ಸ್, ನಮ್ಮಮ್ಮ ಇವತ್ತು ನೋಡಿ ಇಲ್ಲಿ ಏನಮ್ಮ ಅದು? ಅಮೂಲ್ ಐಸ್ ಕ್ರೀಮ್ ನನ್ನ ಫೇವ್ರೇಟ್ ಆ್ಯಕ್ಚುಲಿ ಇದು. ಯಾವುದೇ ಬ್ರ್ಯಾಂಡ್ ಪ್ರಮೋಷನ್ ಅಲ್ಲ, ಅಷ್ಟು ದೊಡ್ಡಕ್ಕೆಲ್ಲ ಬೆಳೆದಿಲ್ಲ. ಬರಲಿ ನೋಡೋಣ, ಚೆನ್ನಾಗಿದೆ.
ಮಗ, ಟ್ರೇ ಎಲ್ಲಿದೆಯಾ?
Tray tray tray. So guys, ಇವ್ರ ಪ್ರಿಪ್ರೇಷನ್ಗಳು ನೋಡಿ, ರಾಖಿ, ಸ್ವೀಟ್ಸ್, ಆಮೇಲೆ ಇದೇನೋ ಬೆಳ್ಳಿದೇನೋ. ಸೊ ಬನ್ನಿ.
ತೆಗಿಯ ಆಮೇಲೆ ಲಾಸ್ಟಿಗೆ.
ಸೊ
ಕನ್ನಡ್ಕೋಬೇಕಾ?
ಸೊ ಗಾಯ್ಸ್, ಫೈನಲಿ ಕಟ್ತಾ ಇದ್ದಾರೆ ರಾಖಿ.
ಕೇಳ್ದೆ ಅಂತ ಹೇಳೋರು ಇವತ್ತು ಹೇಳಿದ್ರು.
ಫೈನಲಿ ರಾಖಿ ಕಟ್ತಾ ಇದ್ದಾರೆ. ಗೈಸ್, ಅಮ್ಮನ ಕಡೆಯಿಂದ ಒಂದು ಗಿಫ್ಟ್ ಅಂತೆ.
ಕಟ್ ಮಾಡೋದು ಯಾವ್ದೆಲ್ಲ ಹಾಕಿಲ್ಲ ನೀನು
ಇದೆಲ್ಲ ಎಂತಕ್ಕಿದ
ಅಲ್ವಾ? ಗಟ್ಟಿ ಬರುತ್ತೆ.
ಜೋಳ ಕತೆ ಆತಲ್ಲ ಮದುಮಕ್ಕಳಂಗ.
ಸೊ ಗೈಸ್, ಎಲ್ಲರಿಗೂ ಕೂಡ ಹ್ಯಾಪಿ ರಕ್ಷಾ ಬಂಧನ್. ಸೊ ಗೈಸ್, ಇವಾಗ ಫೈನಲಿ ರಕ್ಷಾ ಅಥವಾ ಇದು
No comments, no comments.
ರಾಖಿನೆಲ್ಲ ಕಟ್ಟಾಯ್ತು. ಸೊ ಇವಾಗ ಊಟದ ಕಡೆ ಹೋಗ್ತಾ ಇದೀವಿ. ಬನ್ನಿ, ಊಟ ಏನೇನು ಮಾಡಿದಾರೆ ನೋಡೋಣ. ಸೊ ಗೈಸ್, ಈಗ ರಾಘು ಹೊರಟ್ರು ನೋಡಿ, ಎಲ್ಲರೂ ಕಳ್ಸಕ್ಕೆ ಹೆಂಗೆ ನಿಂತಿದ್ದಾರೆ. ಸೊ ಗೈಸ್, ಇವಾಗೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದಾರೆ ನೋಡಿ.
ಅದರೆಲ್ಲ ಮೊದಲೆಲ್ಲ ಎಲ್ಲೂ ಹೋಗ್ತಾ ಇರಲಿಲ್ಲ. ಬಟ್ ಇವಾಗ ಎಲ್ಲನೂ ಆಚರಿಸ್ತಾರೆ ಅವರು. ಬಡವ, ಶ್ರೀಮಂತ, ಇನ್ನೊಬ್ರು.
ಸೊ ಗೈಸ್, ಫೈನಲಿ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದೊಂದು ಸ್ವಲ್ಪ ನೀವು ನೋಡ್ಬೋದು, ನಾನು ವಿಡಿಯೋ ಆಗಿದ್ದು ಅವತ್ತು, ಇವತ್ತು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.